ಹಾಯ್ ಹಲೋ ನಮಸ್ತೆ, welcome to my YouTube channel. ಇವತ್ತು ನಮ್ಮ ಖುಷಿಗೋಸ್ಕರ ಈ ಪುಟ್ಟದಾದಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ಏನಪ್ಪ ಅಂತ ಅಂದರೆ, ನಾಳೆ ನಾಡಿದ್ದು ಅಂದರೆ ಸೋಮವಾರ ಮಂಗಳವಾರ ನಮ್ಮೂರಲ್ಲಿ ಎಲ್ಲಮ್ಮ ತಾಯಿಯವರ ಜಾತ್ರಾ ಮಹೋತ್ಸವ ಇರೋ ಕಾರಣ ದೇವಸ್ಥಾನನೆಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು ಅಂತ ಅಂತಿದ್ರು. ಹಾಗಾಗಿನೇ ನೋಡೋಣ ಅಂತ ಅಂದ್ಬಿಟ್ಟು ಬೇಗನೆ ಊಟನೂ ಸಹ ಮುಗಿಸಿ, ಹಾಗೆ ನೆಂಟರೆಲ್ಲ ಬಂದಿದ್ರಲ್ಲ, ಹಾಗೆ ಒಂದು ರೌಂಡ್ ದೇವಸ್ಥಾನದ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ದೇವಸ್ಥಾನದ ಹತ್ರ ಬಂದಿದ್ವಿ. ದೇವಸ್ಥಾನಕ್ಕೆ ಬರೋ ದಾರಿಲೆಲ್ಲ ಬಂಟಿಂಗ್ಸ್ನೆಲ್ಲ ಕಟ್ಟಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇನ್ನು ಮಿಕ್ಕಿರುವಂತಹ ಹೂವಿನ ಅಲಂಕಾರನೆಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ನಾಳೆ ಕಾರ್ತಿಕ ಸೋಮವಾರ ಇರೋದ್ರಿಂದ ಹೊಸ ದೇವಸ್ಥಾನನೂ ನಿರ್ಮಾಣ ಆಗಿದೆ ಅಲ್ವಾ, ಹಾಗಾಗಿನೇ ಬೆಳಗ್ಗೆನೆ ಒಂಬತ್ತುವರೆ ಅಷ್ಟರೊಳಗೆ ಗರುಡಗಂಬ ಸ್ಥಾಪನೆಯನ್ನು ಮಾಡ್ತಾರೆ. ಹಾಗೆ ಬಂದವ್ರಿಗೆಲ್ಲರಿಗೂ ಒಬ್ಬಟ್ಟಿನ ಊಟನೂ ಸಹ ನಡೆಯುತ್ತೆ. ಈ ಎಲ್ಲಮ್ಮ ತಾಯಿ ಉದ್ಭವ ಆಗಿರೋದು ನಲವತ್ತು ವರ್ಷದ ಹಿಂದೆ. ನಲವತ್ತು ವರ್ಷದಿಂದನೂ ಸಹ ಇಲ್ಲಿ ಜಾತ್ರೆನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಜಾತ್ರೆ ಅಂತೂ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಆದರೆ ನಾಳೆ ಆ ವಿಡಿಯೋನೂ ಸಹ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೇ ಅಲ್ಲದೆ ನಾಳೆ night ಈ ರೋಡ್ನಲ್ಲಿ ಎಲ್ಲ ಹೆಂಗಸರು ಸಹ ದೊಡ್ಡ ದೊಡ್ಡದಾಗಿ ರಂಗೋಲಿಗಳನ್ನ ಹಾಕ್ತಾರೆ. ನೋಡಿ ನಮ್ಮ ದೇವಸ್ಥಾನ ಹೇಗಿದೆ ಅಂತ. ನಾಳೆಯ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ದೇವಸ್ಥಾನ ಅಂತೂ ತುಂಬ ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ರೆಡಿ ಆಗ್ತಾ ಇದೆ. ತಾಯಿ ಎಲ್ರಿಗೂ ಆಯಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching.